ನಮ್ಮ ಕೆಂಚ ನಮ್ಮನ್ನು ಬಿಟ್ಟು ಅಗಲಿರುವ ದಿನ ನಿನ್ನೆ. ಕಾರಣ ಮುಂದೆ ಹೇಳ್ತೀನಿ, ತಪ್ಪದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಉಪಯೋಗವಾಗುತ್ತದೆ. ಕೆಂಚ ಹೀಗೆ ಪ್ರತಿದಿನ ಆಟವಾಡಿಕೊಂಡು ನಮ್ಮ ಮನೆಯನ್ನು ಕಾಯ್ದುಕೊಂಡು ನಮಗೆ ಕಾವಲಾಗಿ ಸದಾ ಇದ್ದ. ನಮ್ಮ ಮನೆಯ ಗೇಟಿನ ಒಳಗಡೆ ಬರಲು ಯಾರಿಗೇ ಆದರೂ ಭಯ ಆಗುತ್ತಿತ್ತು. ಆದರೆ ಯಾರೇ ಆದರೂ ಬಂದರೆ ಒಳಗೆ ಬೊಗಳುತ್ತಿದ್ದ, ಅಷ್ಟು ಜನರಿಗೆ ಭಯವಿತ್ತು. ವಿಷಯ ಏನಂತ ಹೇಳಿದ್ರೆ, ನಮ್ಮ ಮನೆ ಇರೋದು ಇಂಟೀರಿಯರ್ ಪ್ಲೇಸಲ್ಲಿ, ಅಂದರೆ ಸ್ವಲ್ಪ ಕಾಡಿರೋ ಕಡೆ. ಆ ಪ್ಲೇಸಲ್ಲಿ ಮನೆ ಒಳಗಡೆ ಗೇಟ್ ಒಳಗಡೆ ಹಾವು ಬಂದರೂ ಕೂಡ ಅದನ್ನು ಬಗ್ಲಿ ಬಿಟ್ಟು ಹೊರಗಡೆ ಕಳಿಸ್ತಾ ಇದ್ದ. ಆ ರೀತಿ ನಮ್ಮ ಮನೆಯನ್ನು ಕಾಯ್ತಾ ಇದ್ದ ವೀಕ್ಷಕರೇ ಇವನು. ಹಾಗೆ ಇವನಿಗೆ ಯಾವ ರೀತಿ ಇದಾಯಿತು ಅಂತ ಹೇಳಿದ್ರೆ, ಮೀನ್ಸ್ ಅವನಿಗೆ ಉಣ್ಣೆ ಜಾಸ್ತಿ ಆಗಿತ್ತು. ಉಣ್ಣೆ ಸ್ಪ್ರೇಯರ್ ಹಾಕಿದ್ರೂ ಕೂಡ ಅದು ಕಡಿಮೆ ಆಗದೆ ಅವನಿಗೆ ಹೆಚ್ಚಾಗಿ ಒಳಗಡೆನೆ ಉಣ್ಣೆ ಜಾಸ್ತಿ ಆಗಿದ್ದರಿಂದ ಅವನಿಗೆ ಲ ಕೊನೆ ಮೂಮೆಂಟಲ್ಲಿ ಎರಡು ದಿನ ಊಟ ಬಿಟ್ಟ. ನಾವೇನಿಲ್ಲ ಹುಷಾರಾಗ್ತಾರೆ, ಅದೇನು ನಾರ್ಮಲಾಗಿ ಅವನಿಗೆ ಈ ರೀತಿ ಆಗುತ್ತಲ್ಲ ಅಂತ ಹಾಗೆ ಅಂದ್ಕೊಂಡು, ಆದರೆ ಅವನು ಊಟ ಬಿಟ್ಟ. ಹಾಗೆ ನಿನ್ನೆ ಏನಾಯಿತು ಅಂದರೆ, ಅವನಿಗೆ ಸಡನ್ನಾಗಿ ಒಂದು ಸಂಜೆ ನಾಲ್ಕು ಗಂಟೆ ಸುಮಾರು ಡಿಸೆಂಟ್ರಿ, ಅಂದರೆ ಬ್ಲಡ್ ಡಿಸೆಂಟ್ರಿ ಮಾಡಿಕೊಂಡ. ಹಾಗೆ ಇನ್ನೇನು ಹೋಗಬೇಕು ಹಾಸ್ಪಿಟಲ್ಗೆ ಅನ್ನೋ ಟೈಮಲ್ಲಿ ವಾಮಿಟ್ ಮಾಡಿಕೊಂಡ. ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋ ಟೈಮಲ್ಲೇ ಅವನದ್ದು ಸ್ವಲ್ಪ ಉಸಿರಾಟ ಕಡಿಮೆ ಆಗಿತ್ತು. ಆಮೇಲೆ ನಾವು ಅಲ್ಲಿ ಕರ್ಕೊಂಡು ಹೋಗೋದ್ರೊಳಗೆ ಅವನದು ಉಸಿರು ಹೋಗ್ಬಿಟ್ಟಿತ್ತು. ಹಾಸ್ಪಿಟಲ್ ನೋಡಿದಾಗಲೂ ಕೂಡ ಉಸಿರು ಹೋಗಿದೆ, ಹಾರ್ಟ್ ಬೀಟ್ ನಿಂತೋಗಿದೆ ಅಂತ ಹೇಳಿದರು. ತುಂಬ ತುಂಬ ಬೇಸರ ಆಯಿತು. ಯಾಕಂತ ಹೇಳಿದ್ರೆ ನಾಯಿಗಿರೋ ನಿಯತ್ತು ಮನುಷ್ಯರಿಗಿಲ್ಲ ವೀಕ್ಷಕರೇ. ಆ ಪರ್ಪಸ್ಸಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಮನೆಯಲ್ಲಿ ಯಾರಾದರೂ ನಾಯಿ ಸಾಕಿದರೆ ಹಸುವಿನ ಉಣ್ಣೆ ಏನಾದರೂ ಅದ್ರ ಬಾಡಿಯಲ್ಲಿ ಕಾಣ್ತು ಅಂತ ಹೇಳಿದ್ರೆ ಆದಷ್ಟು ಬೇಗ ಹಾಸ್ಪಿಟಲಿಗೆ ತೋರಿಸಿ ಅದನ್ನು ಕ್ಲಿಯರ್ ಮಾಡಿಸಿ. ನಾವು ನೆಗ್ಲೆಕ್ಟ್ ಮಾಡಿದ ಥರ ನೀವು ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಕೇಳ್ಕೊಳ್ತೇನೆ.